Somu Lamani, Sri Vishwashakti Natural Healing Center, Ranebennur. ನಾಲಿಗೆ ಒಂದು ಅದ್ಭುತ ಆರೋಗ್ಯ ತಿಳಿಸಿಕೊಡುವಂಥ ಒಂದು ಸಾಧನ ಆಗಿದೆ. ಹಾಗಾಗಿ ಎಲ್ಲರೂ ಇಂದು ನಿಮ್ಮ ನಾಲಿಗೆಯನ್ನು ಸರಿಯಾದ ರೀತಿಯಲ್ಲಿ ಎಲ್ಲ ಪೂರ್ತಿ ನಾಲಿಗೆ ಚಾಚ್ಕೊಂಡ್ಬಿಟ್ಟು ನಮ್ಮ ವಾಟ್ಸಪ್ ಸಂಖ್ಯೆಗೆ ಕಳುಹಿಸಿ. ಅದರಿಂದ ನಿಮ್ಮ ದೇಹದಲ್ಲಿ ಆಗಿರ್ತಕ್ಕಂಥ ಆರೋಗ್ಯ ಸಮಸ್ಯೆಯನ್ನು ನಾವು ಇವತ್ತು ಫ್ರೀಯಾಗಿ ತಿಳಿಸ್ಕೊಡ್ತಾ ಇದ್ದೀವಿ. ದಯವಿಟ್ಟು ತಡ ಮಾಡದೆ ನಮ್ಮ ವಾಟ್ಸಪ್ ಸಂಖ್ಯೆ nine one four eight zero five five two two two, ಒಂಬತ್ತು ಒಂದು ನಾಲ್ಕು ಎಂಟು ಸೊನ್ನೆ ಐದು ಐದು ಎರಡು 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 ಈ ಸಂಖ್ಯೆಗೆ ನಿಮ್ಮ ನಾಲಿಗೆಯನ್ನು ಕಳಿಸ್ಕೊಡಿ. ಜೊತೆಗೆ ನಿಮ್ಮ ಹೆಸರು, ನಿಮ್ಮ ಊರನ್ನು ಅದರಲ್ಲಿ ತಿಳಿಸಿ. ನಾವು ಇವತ್ತು ನಾಲಿಗೆಯನ್ನು ನೋಡಿ ನಿಮ್ಮಲ್ಲಿರ್ತಕ್ಕಂಥ ಆರೋಗ್ಯ ಸಮಸ್ಯೆಯನ್ನು ತಿಳಿಸಿಕೊಡ್ತೀವಿ. ಅದು ಫ್ರೀಯಾಗಿ, ಯಾವುದೇ ಥರದ ಹಣ ತೆಗೆದುಕೊಳ್ಳುವುದಿಲ್ಲ. ಹಾಗಾಗಿ ತಡ ಮಾಡದೆ ನಿಮ್ಮ ನಾಲಿಗೆಯನ್ನು ಕಳಿಸಿ. ಮತ್ತೆ ನಮಗೆ ಇದರಿಂದ ಒಂದು ಫೀಡ್ಬ್ಯಾಕ್ ವಿಡಿಯೋ ಮಾಡಿಕೊಟ್ರೆ ಸಾಕು. ನಾವು ಹೇಳಿರ್ತಕ್ಕಂಥ ಲಕ್ಷಣ ಲಕ್ಷಣಗಳು ನಿಮಗೆ ಸರಿಯಾದ ರೀತಿಯಲ್ಲಿ ಮ್ಯಾಚ್ ಆದರೆ ನಮಗೂ ಸಂತೋಷ. ಹಾಗಾಗಿ ನಮಗೆ ನಿಮ್ಮಿಂದ ಒಂದು ಫೀಡ್ಬ್ಯಾಕ್ ವಿಡಿಯೋ ಮಾತ್ರ ಅವಶ್ಯಕತೆ ಇರ್ತದೆ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನಿಮ್ಮ ಎಲ್ಲ ಸ್ನೇಹಿತರಿಗೂ ಹಂಚಿಕೊಳ್ಳಿ. Sri Vishwashakti Natural Healing Center ಕಡೆಯಿಂದ ಎಲ್ಲರಿಗೂ ಬೆಳಗಿನ ಶುಭೋದಯಗಳು. ನಮಸ್ಕಾರ.